ಯಾವಾಗ ಗೊತ್ತಾಗುತ್ತದ ಅಂತಂದ್ರೆ ಪಕ್ಷವನ್ನು ಬಿಟ್ಟು ಹೊರಗೆ ಬಂದಾಗ ಸೋಲಿಲ್ಲದ ಸರ್ದಾರ ಆಗ್ತಾನೆ ಹೊರತಾಗಿ ಒಂದು ರಾಷ್ಟ್ರೀಯ ಪಕ್ಷದ ಬೆಂಬಲವನ್ನು ತೆಗೆದುಕೊಂಡು, ರಾಷ್ಟ್ರೀಯ ಪಕ್ಷದ ಕಾರ್ಯಕರ್ತರನ್ನ ತೆಗೆದುಕೊಂಡು ನಾನು ಸೋಲಿಲ್ಲದ ಸರ್ದಾರ ಅಂತಂದ್ರೆ ಏನು ಹೇಳಬೇಕು?
ಹಾ. <laughs> ಹ್ಮ್. ಹಾ. ಈಗ ಸೋಲಿಲ್ಲದ ಸರ್ದಾರ್ ಅಂತ ಅನ್ಸ್ಕೊಂಡಿರೋ pralhad joshi ಅವರಿಗೆ ನೀವು ಸರಿಯಾದ ಉತ್ತರ ಕೊಡ್ತೀರಾ? ಗೆಲ್ಲುವ ವಿಶ್ವಾಸ ನಿಮ್ಗಿದೆಯಾ ಗುರುಗಳೇ?
100ಕ್ಕೆ 100. ಯಾಕಂದ್ರೆ ನನ್ನನ್ನು ಪಕ್ಷ ನಿಲ್ಲಿಸಿಲ್ಲ.
ಹ್ಮ್. ಹಾ.
ಭಾಳ ಮುಖ್ಯವಾದದ್ದು ಹೇಳೋದಂದ್ರೆ ನನ್ನನ್ನು ಪಕ್ಷಗಳು ನಿಲ್ಲಿಸಿಲ್ಲ ಚುನಾವಣೆಗೆ, ಮತದಾರ ನಿಲ್ಲಿಸಿದ್ದಾನೆ.
ಹ್ಮ್. ಹ್ಮ್. ಹ್ಮ್.
ಮತದಾರನಿಗೆ ಪಕ್ಷಗಳು ಅನಿವಾರ್ಯ ಅಲ್ಲ.
ಹ್ಮ್ ಹ್ಮ್ ಹ್ಮ್.
ಆದರೆ ಯಾವುದೇ ಪಕ್ಷಗಳಿಗೆ ಯಾರು ಅನಿವಾರ್ಯ?
ಹ್ಮ್. ಮತದಾರರು ಅನಿವಾರ್ಯ.
ಮತದಾರ ಅನಿವಾರ್ಯ. ಪಕ್ಷಗಳು ಉಳಿಬೇಕಾಗಿತ್ತಂದ್ರೆ ಮತದಾರ ಬೇಕು, ಮತದಾರ ಇಲ್ಲಾಂದ್ರೆ ಪಕ್ಷ ಇಲ್ಲ, ಇಷ್ಟೇ ಅಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅಂದಮೇಲೆ ನನ್ನನ್ನು ಚುನಾವಣೆಗೆ ನಿಲ್ಲಬೇಕಂತ ಹೇಳಿದ್ದು ಮತದಾರರೇ ಹೊರತಾಗಿ ಪಕ್ಷಗಳಲ್ಲ.
ಹ್ಮ್. ಹ್ಮ್. ಹ್ಮ್.
ಮತ ಹಾಕವ್ರ ನೀವು ನಿಲ್ರಿ ಅಂತ ಹೇಳಿದಾಗ ಅವ್ರು ಹೆಂಗೆ ನಾನು ಬಿಟ್ಟು ಕೊಡ್ತಾರೆ?
ಹ್ಮ್. ಮೋದಿ ಅಲೆ ಅಂತೂ ಇದ್ದೇ ಇದೆ. pralhad joshi ಅವ್ರಿಗೆ ಅದು ಸಪೋರ್ಟ್ ಮಾಡ್ಬೋದು.
ಅಲ್ಲ ನೋಡ್ರಿ, ಈಗ ಆ ಅಲೆ ಅನ್ನುವಂಥ ಶಬ್ದ ಧಾರವಾಡ ಜಿಲ್ಲೆಗೆ ಅಪ್ಲೈ ಆಗೋದಿಲ್ಲ.
ಹ್ಮ್. ಹಾ. <laughs>
ಆ ಅಲೆ ಏನೈತಲ್ಲ ಧಾರವಾಡ ಜಿಲ್ಲೆಗೆ ಅಪ್ಲೈ ಆಗೋದಿಲ್ಲ.
ಹ್ಮ್.
ಯಾಕಂತಂದ್ರೆ ಧಾರವಾಡದ ಜನತೆಗೆ ನೋವಾದಾಗ ಪ್ರಧಾನಮಂತ್ರಿಗಳ ಹತ್ರ ಹೋಗ್ಲಿಕ್ಕೆ ಆಗೋದಿಲ್ಲ.
ಹ್ಮ್. ಸಿಗಲ್ಲ ಅವರು.
ಅಲ್ರಿ, ಇವ್ರಿಗೆ ಸಿಗೋದಿಲ್ಲ, ದೊಡ್ಡ ದೊಡ್ಡವ್ರಿಗೆ. ಇನ್ನು ನಮ್ಮ ಧಾರವಾಡ ಜಿಲ್ಲಾ ಮಂದಿಗೆ ಏನು ಸಿಗ್ತಾರ? ಅಲ್ರಿ, ಜೋಶಿ ಸಿಗೋದಿಲ್ಲ, ಇನ್ನು ಪ್ರಧಾನಮಂತ್ರಿಗಳು ಹೆಂಗೆ ಸಿಗ್ತಾರೆ ನಮ್ಮ ಜನರಿಗೆ? ವಿಚಾರ ಮಾಡ್ಬೇಕು ನಾವೆಲ್ಲ.
ಹ್ಮ್.
ನಮ್ಮ ರಾಜ್ಯದ ಎಷ್ಟೋ ಜನ MPಗಳಿಗೆ ಸಿಗಂಗಿಲ್ಲ ಪ್ರಧಾನಮಂತ್ರಿಗಳು, ಇನ್ನು ಧಾರವಾಡ ಜಿಲ್ಲಾ ಜನರಿಗೆ ಹೆಂಗೆ ಸಿಗ್ತಾರೆ? ಅದಕ್ಕೆ ಅವ್ರು ಏನು ಅನ್ಕೊಂಡ್ರ, ಸ್ವಾಮೀಜಿ ಅವರಾದ್ರೆ ಯಾವಾಗ ಬೇಕಾವಾಗ ಹೋಗಿ ಅವ್ರನ್ನ ಭೇಟಿ ಆಗ್ಬೋದು, ಅವರು ನಮ್ಮ ಎದುರಿಗೇನೆ ಇರ್ತಾರೆ, ನಮ್ಮ ಕುಂದು ಕೊರತೆಗಳನ್ನ ಹೇಳ್ಕೋಬೋದು, ನಮ್ಮ ಮಕ್ಕಳಿಗೊಂದು ಹಾಸ್ಟೆಲ್ ಸಿಗ್ಬೋದು, ನಮ್ಮ ಮಕ್ಕಳಿಗೊಂದು ಸ್ಕೂಲ್ ಕಾಲೇಜಿನಲ್ಲಿ ಅಡ್ಮಿಷನ್ ಸಿಗ್ಬೋದು, ಯಾರಿಗಾದರೂ ಆಸ್ಪತ್ರೆ ಅನುಕೂಲ ಬೇಕಂದ್ರೆ ಅದು ಸಿಗ್ಬೋದು, ಏನೆಲ್ಲ ಸಿಗಬಹುದು ಅನ್ನುವಂಥ ನಿರೀಕ್ಷೆ ಇಟ್ಟುಕೊಂಡು ಅವ್ರು ನನ್ನನ್ನು ಬಯಸಿದಾಗ ಅಲ್ಲಿ ಸೋಲು ಅನ್ನುವಂಥ ಪ್ರಶ್ನೆ ಬರೋದೇ ಇಲ್ಲ.
ಹ್ಮ್. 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 ಹ್ಮ್.
ಸೋಲಿನ ಭಯ ಕಾಡೋದು ಬಹುಶಃ ಅವರಿಬ್ಬರಿಗೆ ಕಾಡಬಹುದೇ ಹೊರತಾಗಿ ನನಗಂತೂ ಕಾಡೋ ಪ್ರಸಂಗನೇ ಇಲ್ಲ.
ಹ್ಮ್. ಈ ರಾಜಕಾರಣ ಅಂದಾಗ ಗುರುಗಳೇ, ಕುಟುಂಬ ರಾಜಕಾರಣ ತಾಂಡವವಾಡ್ತಾ ಇದೆ. ಬಿಜೆಪಿ ನಾಯಕರ ಮೇಲೆ ಆರೋಪ ಇದೆ, ಕಾಂಗ್ರೆಸ್ ನಾಯಕರ ಮೇಲೂ ಆರೋಪ ಇದೆ.
ನೋಡಿ, ಇವ್ರೇನು ಮಾಡಿದರು ಅಂದರೆ ಕಾಂಗ್ರೆಸ್ಸು ಕುಟುಂಬ ರಾಜಕಾರಣ ಮಾಡ್ತದೆ ಅನ್ನುವಂಥ ದೊಡ್ಡ ಆರೋಪಗಳ ಸುರಿಮಳೆಯನ್ನು ಮಾಡ್ಕೊತ ಬಂದರು.
ಹ್ಮ್. ಹ್ಮ್.
ಇವ್ರು ಮಾಡಿದ್ದೇನು?
ಹ್ಮ್. ಹೌದು.
ಸ್ವಾಮಿಗಳೇನಾದ್ರು ಕುಟುಂಬ ರಾಜಕಾರಣ ಮಾಡೋಕ್ಕೆ ಸಾಧ್ಯ ಐತೆ?
ಇಲ್ಲ.
ಕುಟುಂಬನೇ ಇಲ್ಲ, ವಿಶ್ವ ಕುಟುಂಬಿಗಳು ನಾವು.
ಹೌದು. ಹೌದು.
ವಿಶ್ವ ಕುಟುಂಬಿಗಳಂದ ಮೇಲೆ ಕುಟುಂಬನೇ ಇಲ್ಲ. ಹಾಗಾಗಿ ಅವ್ರಿಗೇನು ವಿಶ್ವಾಸ ಜನರಿಗೆ, ಮತದಾರರಿಗೆ ಅಂದರೆ dingaleshwara swamiji ಬಂದುಬಿಟ್ರೆ ನಮ್ಗೆಲ್ಲರಿಗೂ ಸಂಬಂಧಪಟ್ಟವ್ರಾಗ್ತಾರೆ
ಹ್ಮ್. ಹ್ಮ್. ಹಾ. ಹೌದು.
ಅನ್ನುವಂಥ ಮನೋಭಾವ. ನೋಡಿ, ಈಗ ನಾವು ಪಕ್ಷೇತರ ನಿಲ್ಲಲಿಕ್ಕೆ ಕಾರಣ ಅಂದ್ರೆ ಈ ಪಕ್ಷದಾಗೂ ನಮ್ಮ ಶಿಷ್ಯರದಾರ, ಆ ಪಕ್ಷದಾಗೂ ನಮ್ಮ ಶಿಷ್ಯರದಾರ.
ಹ್ಮ್. ಆ ಪಕ್ಷ.
ನಾವು ಪಕ್ಷೇತರವಾಗಿ ಎಲ್ಲ ಮತದಾರರ ಸುಖ ದುಃಖಗಳನ್ನು ನೋಡ್ತೀವಿ ಅನ್ನುವಂಥ ವಿಶ್ವಾಸ ಆಗಲೇ ಸಾರ್ವಜನಿಕರಿಗೆ ಬಂದ್ಬಿಟ್ಟೈತಿ. ನನಗೆ ಫೋನ್ ಕರೆಗಳು ಬರೋದು ನೋಡಿದರೆ, ಜನಗಳು ಬಂದು ಭೇಟಿ ಆಗೋದು ನೋಡಿದರೆ ಬಹುಶಃ ಎಷ್ಟು ನೋವಿನಲ್ಲದಾರಪ್ಪ ಜನಗಳು ಅನ್ನುವಂಥ ಭಾವನೆ ನನಗೆ ಬರ್ತಾ ಇದೆ.
ಹ. ಹ. ಹೌದು.
ಇನ್ನೂ ಒಂದು ಕಡೆಗೆ ಅವರು ನನ್ನನ್ನು ಗೆಲ್ಲಿಸಿದ ಮೇಲೆ ಅವರು ಗುರಿಯನ್ನು ಮುಟ್ಟೋದು ಹೇಗಪ್ಪ ಅನ್ನುವಂಥ ವಿಚಾರಗಳು ಕೂಡ ನನ್ನನ್ನು ಕಾಡ್ತಾ ಇದ್ದಾವೆ.
ಹ್ಮ್. ಹ. ಹೌದು, ಹೌದು. ಬಹುದೊಡ್ಡ ಜವಾಬ್ದಾರಿ ಅಲ್ವಾ ಗುರುಗಳೇ?
ಭಾಳ ದೊಡ್ಡ ಜವಾಬ್ದಾರಿ ಇರ್ತದೆ.
ಹ್ಮ್. ಹ್ಮ್.
ಎಲ್ಲೋ ಒಂದು ಕಡೆಗೆ ನಾವು ನಿತ್ಯವೂ ಅಲ್ಲೇ ಇರೋದು. ಈಗ ನಾವು ಸ್ವಾಮಿಗಳಾಗೇ ಎಷ್ಟೋ ಸಾರ್ವಜನಿಕರ ಸಮಸ್ಯೆಗಳನ್ನು ದೂರ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಹೌದು ಹೌದು.
ಇನ್ನು ಅಂಥದ್ದೊಂದು ಅಧಿಕಾರ ಬಂದಂಥ ಸಂದರ್ಭದಲ್ಲಿ ಇನ್ನಷ್ಟು ಸಾರ್ವಜನಿಕರ ಸೇವೆಯನ್ನು ಮಾಡಲಿಕ್ಕೆ ವಿಸ್ತಾರದ ಜಗತ್ತಾಯಿತು ಅಂತ. ಬಸವಣ್ಣನವರಿಗೂ ಉಳಿದ ಶರಣರಿಗೂ ಒಂದೇ ಒಂದು ವ್ಯತ್ಯಾಸ, ಉಳಿದ ಶರಣರು ಮುಖ್ಯಮಂತ್ರಿಗಳಾಗಿರಲಿಲ್ಲ, ಪ್ರಧಾನಮಂತ್ರಿಗಳಾಗಿರಲಿಲ್ಲ. ಬಸವಣ್ಣನವರು ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಅಂತ ಹುದ್ದೆಯನ್ನು ಅಲಂಕರಿಸಿರೋದ್ರಿಂದ ಬಹುಸಂಖ್ಯಾತರ ಸೇವೆಯನ್ನು ಮಾಡಲಿಕ್ಕೆ ಬಸವಣ್ಣನವರಿಗೆ ಕಾರಣ ಆಯಿತು.
ಹೌದು.
ಬಹುಶಃ ಇವತ್ತು ನಮಗೆ ನಾವು ರಾಜಕೀಯ ನಮ್ಗೆ ಯಾಕಪ್ಪ ಅಂತ ನಾವು ಕೇಳಿದಾಗ ಬಸವಣ್ಣವ್ರ ಉದಾಹರಣೆಯನ್ನು, ಉಳಿದವರ ಉದಾಹರಣೆಗಳನ್ನು ನಮಗೆ ಕೊಟ್ಟಾಗ ಎಲ್ಲೋ ಒಂದು ಕಡೆಗೆ ಹೌದಲ್ಲ, ರಾಜಕೀಯ ರಂಗದಲ್ಲಿದ್ದುಕೊಂಡು ಅತ್ಯಂತ ಪವಿತ್ರ ಕಾರ್ಯಗಳನ್ನು ಮಾಡಲಿಕ್ಕೆ ಇನ್ನೂ ಹೆಚ್ಚಿನ ಅವಕಾಶಗಳು ಸಿಗುತ್ತಲ್ಲ ಅನ್ನುವಂಥ ಬೇಡಿಕೆಯನ್ನು ಇಟ್ಟಿದ್ದಕ್ಕಾಗಿ.
ಹ್ಮ್ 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 ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.